ಚಿಂತಾಮಣಿ ನಗರದ ಕನಂಪಲ್ಲಿಯಲ್ಲಿ ನೆಲೆಸಿರುವ ಶ್ರೀ ವೀರಾಂಜನೇಯ ಸ್ವಾಮಿ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿಯ ಪ್ರಯುಕ್ತ ವಿವಿಧ ಧಾರ್ಮಿಕ ಕೈಂಕರ್ಯಗಳಾದ ಅಭಿಷೇಕ, ಗೋಪೂಜೆ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ. ವಿಶೇಷವಾಗಿ ವೈಕುಂಠ ದ್ವಾರದಲ್ಲಿ ಸಾವಿರಾರು ಮಂದಿ ಭಕ್ತರು ಪ್ರವೇಶಿಸಿ ದೇವರ ಕೃಪೆಗೆ ಪಾತ್ರರಾದರು. ಕನ್ನಂಪಲ್ಲಿಯ ಮುಖಂಡರಾದ ವೆಂಕಟರೆಡ್ಡಿ ಮಾರ್ಗದರ್ಶನದಲ್ಲಿ ಸಿ ಎನ್ ಬಾಬುರೆಡ್ಡಿ ಹಾಗೂ ಹನುಮಂತಯ್ಯ ಈ ಇಬ್ಬರೂ ದಾನಿಗಳು ಇಂದಿನ ಕಾರ್ಯಕ್ರಮದ ಸಂಪೂರ್ಣ ವೆಚ್ಚವನ್ನು ಭರಿಸಿದ್ದಲ್ಲದೆ, ಸಾವಿರಾರು ಮಂದಿ ಭಕ್ತರು ಆಗಮಿಸುವವರಿಗೆಲ್ಲರೂ ಕೂಡ ಪ್ರಸಾದದ ರೂಪದಲ್ಲಿ ಅನ್ನದಾನವನ್ನು ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರುಗಳಾದ ವೆಂಕಟೇಶಪ್ಪ, ಮಂಜುನಾಥ್, ಜೋಗಿ, ಅರುಣಾರೆಡ್ಡಿ, ರಘು, ಟೈಲರ್ ಶ್ರೀನಿವಾಸ್, ಚಂದ್ರಪ್ಪ, ಭಾಸ್ಕರ್, ಶೇಖರ್ ರೆಡ್ಡಿ, ಧೀರುಭಾಯ್ ಮುಂತಾದವರು ಉಪಸ್ಥಿತರಿದ್ದರು. ಈ ವೇಳೆ ಮಾತನಾಡಿದ ಪ್ರಮುಖರಾದ ಸಿ ಎನ್ ಬಾಬುರೆಡ್ಡಿ, ಕನ್ನಂಪಲ್ಲಿಯ ಗ್ರಾಮದ ಮುಖಂಡರಾದ ಬಾಬುರೆಡ್ಡಿ ಆದ ನಾನು ಮತ್ತು ಹನುಮಂತಪ್ಪರವರು ಕದ ಕಳೆದ ಹದಿನಾಲ್ಕು ವರ್ಷಗಳಿಂದಲೂ ಕೂಡ ಪ್ರತಿ ವೈಕುಂಠ ಏಕಾದಶಿಯಂದು ಅನ್ನ ಸಂತರ್ಪಣೆ ಮತ್ತು ದೇವರ ವೈಕುಂಠ ಏಕಾದಶಿಯ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿ ಇದರ ಸಂಪೂರ್ಣ ವೆಚ್ಚವನ್ನು ನಾವು ಭರಿಸುತ್ತಾ ಬಂದಿದ್ದೇವೆ ಎಂದರು. ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ಮತ್ತು ವೀರಾಂಜನೇಯ ಸ್ವಾಮಿ ಇವರುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸುವ ಸಮಸ್ತ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಲಿ. ಈ ಭಾಗದಲ್ಲಿ ಶಾಂತಿ, ಸೌಹಾರ್ದತೆ, ಸಹಬಾಳ್ವೆಯನ್ನು ನೆಲೆಸುವಂತೆ ಮಾಡಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ ಎಂದರು. ಈ ಭಾಗದಲ್ಲಿ ಮಳೆ ಬೆಳೆ ಚೆನ್ನಾಗಿ ಆಗಿ ಜನತೆಯು ಸಮೃದ್ಧಿಯಿಂದ ಜೀವನ ನಡೆಸಲು ಆ ಭಗವಂತನು ಕೃಪೆ ನೀಡಲಿ ಎಂದು ಪ್ರಾರ್ಥಿಸುತ್ತೇನೆ ಎಂದರು. ವೈಕುಂಠ ದ್ವಾರವೂ ಸೇರಿದಂತೆ ದೇವಾಲಯಕ್ಕೆ ಸಂಪೂರ್ಣವಾಗಿ ಅಲಂಕಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಅಲಂಕಾರವು ಜನತೆಯ ಭಕ್ತರ ಆಕರ್ಷಣೀಯವಾಗಿತ್ತು. ಭಕ್ತರು ಕೂಡ ಸಾಲುಗಟ್ಟಿ ಸಾವಧಾನವಾಗಿ ಭಕ್ತಿಯಿಂದ ಸಾಲಾಗಿ ನಿಂತು ಪ್ರವೇಶ ದ್ವಾರ ಮಾಡುವ ಮೂಲಕ.